ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಇವತ್ತು ನಾನು ನಿಮಗೆ ಮೃದುವಾದ ರವೆ ಇಡ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ನೋಡೋಣ. ಮೊದಲನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ 1 ಟೇಬಲ್ ಸ್ಪೂನ್, ಕಡಲೆಬೇಳೆ ಅರ್ಧ ಟೇಬಲ್ ಸ್ಪೂನ್, ಉದ್ದಿನಬೇಳೆ ಅರ್ಧ ಟೇಬಲ್ ಸ್ಪೂನ್, ಮೊಸರು 1 ಕಪ್ಪಷ್ಟು, 2 ಕಪ್ಪಷ್ಟು ಸೂಜಿ ರವೆ ಅಂದರೆ ಇದು ಉಪ್ಪಿಟ್ಟು ರವೆ, ಮತ್ತು 4 ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೋಬೇಕು. ಮತ್ತು ಒಂದು 10 ಎಲೆಯಷ್ಟು ಕರಿಬೇವು ಸೊಪ್ಪು ಕಟ್ ಮಾಡಿ ಇಟ್ಕೊಳ್ಳಿ. ಶುಂಠಿ ಒಂದು ಅರ್ಧ ಹಚ್ಚು ತುರಿದಿಟ್ಕೊಂಡು, ಆಮೇಲೆ ಕ್ಯಾರೆಟ್ 1 ಕ್ಯಾರೆಟನ್ನು ಸಣ್ಣದಾಗಿ ತುರಿದಿಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಒಂದು ಇಡಿಯಷ್ಟು ತೊಗೊಂಡಿದ್ದೀವಿ. ಸೊ ಇದನ್ನು ಸಣ್ಣದಾಗಿ ಕಟ್ ಮಾಡಿಟ್ಕೊಳ್ಳೋಣ. ಇವಾಗ ಇದನ್ನೆಲ್ಲ ಹುರಿದಿಟ್ಕೊಳ್ಳೋಣ. ಸೊ ಇದಿಷ್ಟು ರೈಟ್ ಸೈಡಲ್ಲಿರೋದು ಒಗ್ಗರಣೆಗೆ. ಸೊ ಇದನ್ನು ಸಪ್ರೇಟಾಗಿ ನಾನು ಮಾಡ್ಕೊಳ್ತೀನಿ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ನಾನು 2 ಕಪ್ಪಷ್ಟು ಸೂಜಿ ರವೆ, ಉಪ್ಪಿಟ್ಟು ರವೆಯನ್ನು ಒಂದು ಕಂದು ಬಣ್ಣದ ರೀತಿಯಾಗಿ ಆಗುವವರೆಗೂ ಹುರಿದಿಟ್ಕೊತೀನಿ. ಹೀಗೆ ನಿಧಾನಕ್ಕೆ ಹುರಿತಾ ಇರಿ. ಒಂದು 5ರಿಂದ 6 ನಿಮಿಷ ಹುರಿದ್ರೆ ಸಾಕಿದನ್ನು. ಸ್ವಲ್ಪ ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನಾನು ಒಂಚೂರು ತುಪ್ಪ ಹಾಕ್ತಾಯಿದ್ದೀನಿ, ಯಾಕಂದರೆ ಮೃದುವಾಗಿ ಬರುತ್ತೆ ಇದು. ಹಾಗೆ ಇದನ್ನು ಹುರ್ಕೊಳ್ಳೋಣ. ಸೊ ಇವಾಗ ಒಂದು ಚಿಟಿಕೆಯಷ್ಟು ಹಿಂಗನ್ನು ಹಾಕ್ಕೋತಾ ಇದ್ದೀನಿ, ಒಳ್ಳೆ ಘಮ ಬರುತ್ತೆ. ಸೊ ಈ ಸೂಜಿ ಇದೆಯಲ್ಲ, ಇದು ಗೋಲ್ಡನ್ ಬ್ರೌನ್ ಆಗಿದೆ ನೋಡಿ. ಸೊ ಇವಾಗ ಇದಕ್ಕೆ ನಾನು ಮೊಸರು ಮತ್ತು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದನ್ನೆರಡನ್ನೂ ನೀಟಾಗಿ ಕಲಸಿ ಇಟ್ಕೊಳ್ಳೋಣ. ಇದನ್ನು ನಾನು ಬೇರೆ ಬಾಣಲಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಇದು ಒಂಚೂರು ಆರಬೇಕು, ಆರಿದ್ಮೇಲೆ ಚೆನ್ನಾಗೇ ಬರೋದಿದು. ಸೊ ಇವಾಗ ನಾವು ಒಗ್ಗರಣೆಗೆ ಏನೇನು ಬೇಕೋ ಅದನ್ನು ಹುರಿದಿಟ್ಕೊಳ್ಳೋಣ. ಸೊ ನಾವು ಹುರಿದಿಟ್ಕೊಂಡಿದ್ವಲ್ಲ ಬಾಣಲಿ ಹಚ್ಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು 1 ಟೇಬಲ್ ಸ್ಪೂನ್ ಎಣ್ಣೆ, ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ.
ಇವಾಗ ಕರ್ಬೇವು ಸೊಪ್ಪನ್ನು ಆ್ಯಡ್ ಮಾಡೋಣ. ಹಾಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು. ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಉದ್ದಿನಬೇಳೆ ಹಾಗೂ ಕಡಲೆಬೇಳೆ. ಸೊ ಇದನ್ನು ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸೊ ಇದಿವಾಗ ಗೋಲ್ಡನ್ ಬ್ರೌನ್ ಆಗಿದೆ. ಸೊ ಇದನ್ನು ನಾನು ಶುಂಠಿಯನ್ನು ಆ್ಯಡ್ ಮಾಡ್ತಿದ್ದೀನಿ. ಶುಂಠಿ ಹಾಗೂ ಕ್ಯಾರೆಟ್ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟು ಆ್ಯಡ್ ಮಾಡಿಬಿಟ್ಟು ಒಂದು ನಿಮಿಷ ಹುರ್ಕೊಂಬಿಟ್ರೆ ಸಾಕು. ಇದು ಇವಾಗ ರೆಡಿಯಾಗಿದೆ. ಇದು ಉಪ್ಪಿಟ್ಟು ರವೆ ಇದೆಯಲ್ಲ, ಇದಕ್ಕೆ ಒಂಚೂರು ಉಪ್ಪು ಹಾಕ್ಕೊಳ್ಳೋಣ. ಆವಾಗಲೇ ಹುರಿದಿಟ್ಕೊಂಡಿದ್ವಲ್ಲ ಉಪ್ಪಿಟ್ಟು ರವೆ, ಅದನ್ನು ಉಪ್ಪು ಹಾಕ್ಕೊಂಡು ಮತ್ತು 2 ಕಪ್ಪಷ್ಟು ಮೊಸರನ್ನು ಹಾಕ್ಕೊಳ್ಳೋಣ. ಸೊ ಇದನ್ನು ಚೆನ್ನಾಗಿ ಒಂದು ಸೌಟಲ್ಲಿ ಮಿಕ್ಸ್ ಮಾಡಿ ಇಟ್ಕೊಬೋದು. ಇದನ್ನು ನೀಟಾಗಿ ಹಿಂಗೆ ಬ್ಲೆಂಡ್ ಆಗೋ ರೀತಿ ಮಿಕ್ಸ್ ಮಾಡಿ ಇಟ್ಕೊಬೇಕು. ನಾನೊಮ್ಮೆ ತೋರಿಸ್ತೀನಿ ಯಾವ ರೀತಿ ಮಿಕ್ಸ್ ಮಾಡೋದು ಅಂತ. ನೋಡಿ ಹೀಗೆ. ನೋಡಿ, ಈಗ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದನ್ನು 15ರಿಂದ 20 ನಿಮಿಷ ಹೀಗೆ ಬಿಡೋಣ. ಚೆನ್ನಾಗಿ ನೆನೆಯಲಿ ಇದು. ಇದು ಎಷ್ಟು ನಿಮಿಷ ಬಿಡ್ತೀವೋ ಅಷ್ಟು ಮೃದುವಾಗಿ ರವೆ ಇಡ್ಲಿ ಬರುತ್ತೆ. ಸೊ ನಾನು ಇವಾಗ ಇದನ್ನು ಅರ್ಧ ಗಂಟೆ ಬಿಡ್ತೀನಿ. ರವೆ ಇಡ್ಲಿ ನೆನೆಯೋಕ್ಕೆ ಮುಂಚೆ ನಾನು ಚಟ್ನಿನೂ ಕೂಡ ಮಾಡಿ ಇಟ್ಕೊಂಡ್ಬಿಡೋಣ. ಸೊ ಇವಾಗ ಚಟ್ನಿಗೆ ಬೇಕಾಗಿರೋ ಸಾಮಗ್ರಿಗಳನ್ನು ನಾನು ನೋಡ್ಕೊಳ್ಳೋಣ.
ಹಸಿಮೆಣಸಿನ್ಕಾಯಿ 4 ಹಚ್ಚಿಟ್ಕೊಂಡಿದ್ದೀನಿ. ಸೊ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಟ್ಕೊಳ್ಳೋಣ. ಮತ್ತು ಒಂದು ಚಿಪ್ಪಷ್ಟು ತೆಂಗಿನಕಾಯಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸೊ ಇದನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡ್ರೆ ನೀಟಾಗಿ ರುಬ್ಕೋಬೋದು ಮತ್ತು ಕಾಯಿ ಹಾಗಾಗೆ ಸಿಗಲ್ಲ. ಸೊ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಟ್ಕೊಳ್ಳೋಣ. ಶುಂಠಿ 1, ಹುಣಸೆಹಣ್ಣು ಅರ್ಧ ಇಂಚಷ್ಟು, ಕರಿಬೇವು 1 ಇಡಿಯಷ್ಟು, ಮತ್ತು ಹುರ್ಗಡ್ಲೆ 2 ಟೇಬಲ್ ಸ್ಪೂನ್, ಕೊತ್ತಂಬರಿ ಸೊಪ್ಪು 1 ಇಡಿಯಷ್ಟು, ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು. ಇದಿಷ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಟ್ಕೊತೀನಿ. ಸೊ ಇದಿಷ್ಟು ಮಿಕ್ಸಿ ಜಾರಿಗೆ ಹಾಕಿಟ್ಕೊಂಡಿದ್ದೀನಿ. ಸೊ ಇದನ್ನು ನುಣ್ಣಗೆ ರುಬ್ಬಿಟ್ಕೊಳ್ಳೋಣ. ಒಂಚೂರು ನೀರು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬೋಣ. ನೀವು ಒಗ್ಗರಣೆ ಹಾಕೋದು 1 ಟೇಬಲ್ ಸ್ಪೂನಷ್ಟು ಎಣ್ಣೆ, ಕಾಲು ಚಮಚದಷ್ಟು ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಉದ್ದಿನಬೇಳೆ ಹಾಗೂ ಒಂದು 4 ಎಲೆಯಷ್ಟು ಕರಿಬೇವು ಸೊಪ್ಪು ಅಷ್ಟೆ. ಇಷ್ಟನ್ನು ಸ್ವಲ್ಪ ಒಗ್ಗರಣೆ ಮಾಡಿಕೊಂಡು ಒಂದೇ ಒಂದು ಸೆಕೆಂಡು ಹಿಂಗೆ ಅಂದ್ಬಿಟ್ಟು ಆಫ್ ಮಾಡಿಬಿಡೋಣ ಸ್ಟವ್ನ. ಇದನ್ನು ಚಟ್ನಿಗೆ ಹಾಕ್ಕೊಳ್ಳೋಣ. ಸೊ ಸ್ವಾದಿಷ್ಟವಾದ ಚಟ್ನಿ ರೆಡಿಯಾಗಿದೆ. ಸೊ ಈ ಚಟ್ನಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇಡ್ಲಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೊಂಚೂರು ಮೊಸರು ಹಾಕ್ಕೊಳ್ಳೋಣ, ಯಾಕಂದರೆ ಸ್ವಲ್ಪ ಗಟ್ಟಿಯಾಗಿದೆ, ಹೀರ್ಕೊಂಬಿಟ್ಟಿದೆ. ಸೊ ಇದನ್ನು ನೀಟಾಗಿ ಕಲಸಿಟ್ಕೊಳ್ಳೋಣ. ಸೊ ಇದಕ್ಕೆ ನಾನು ಇವಾಗ ಫಸ್ಟಲ್ಲಿ ಕ್ಯಾರೆಟು ಎಲ್ಲ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಈ ಬಾಣಲಿಗೆ ಹಾಕಿಟ್ಕೊಳ್ತೀನಿ. ಸೊ ಇದನ್ನು ಕೂಡ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಸೊ ಈಗ ಇಡ್ಲಿ ಹಿಟ್ಟು ರೆಡಿ ಇದೆ. ಇದನ್ನು ಇಡ್ಲಿ ತಟ್ಟೆಗೆ ತುಪ್ಪ ಸವರಿ ಹಾಕಿ ಇಟ್ಕೊಳ್ಳೋಣ. ಆವಾಗ ಇಡ್ಲಿ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಸೊ ಇವೆಲ್ಲ ಇಡ್ಲಿ ತಟ್ಟೆಗೆ ಹಾಕಿಟ್ಕೊಂಡಿದ್ದೀನಿ. ಸೊ ಇದಕ್ಕೆ ತುಪ್ಪದಲ್ಲಿ ಹುರಿದಿಟ್ಟುಕೊಂಡ ಗೋಡಂಬಿಯನ್ನು ಒಂದೊಂದೇ ಮೇಲ್ಗಡೆ ಇಡೋಣ.
ಸೊ ಇಡ್ಲಿ ತಟ್ಟೆನ ಈಗ ಬಾಣಲಿ ಮೇಲೆ ಇಡೋಣ. ಸೊ ಇಡ್ಲಿ ಮೇಲೆ ಇಟ್ಟು ಇದನ್ನು 10-15 ನಿಮಿಷದಿಂದ ಇದನ್ನು ಚೆನ್ನಾಗಿ ಬೇಯಿಸೋಣ. ಸೊ ಇದೇ ರೀತಿ 15 ನಿಮಿಷ ಬೇಯಿಸಿ. ನೋಡಿ ಫ್ರೆಂಡ್ಸ್, ಈಗ ರುಚಿಕರವಾದ ರವೆ ಇಡ್ಲಿ ಸವಿಯಲು ಸಿದ್ಧ. ನೋಡಿ ಎಷ್ಟು ಸಾಫ್ಟಾಗಿದೆ ಮತ್ತು ಫ್ಲಫಿಯಾಗಿದೆ. ನೋಡಿ, ಇಷ್ಟು ಚೆನ್ನಾಗಿರೋ ಇಡ್ಲಿ ತಿನ್ನೋಕೆ ಎಷ್ಟು ಚೆನ್ನಾಗಿರುತ್ತೆ. ಸೊ ದಯವಿಟ್ಟು ಟ್ರೈ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ತಪ್ಪದೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Thank you.